ಇಂದು ತುಮಕೂರಿನಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಮಾಜಿ ಎಪಿಎಂಸಿ ಅಧ್ಯಕ್ಷ ಉಮೇಶ್ ಗೌಡ, ನನ್ನ ಅವಧಿಯಲ್ಲಿ ವರ್ತಕರಿಗೆ ದಬ್ಬಾಳಿಕೆಯಾಗಲಿ ದೌರ್ಜನ್ಯವಾಗಲಿ ಮಾಡಿದ್ದಲ್ಲಿ ತಮ್ಮ ಬಳಿ ಒಂದೇ ಒಂದು ಪುರಾವೆ ಇದ್ರೂ ಬಿಡುಗಡೆ ಮಾಡಿ ಸುಖ ಸುಮ್ಮನೆ ಗಾಳಿಯಲ್ಲಿ ಗುಂಡು ಹೊಡೆಯುವ ಸುಳ್ಳು ಆರೋಪಗಳನ್ನ ಮಾಡಬೇಡಿ. ನಾನು ಇಪ್ಪತ್ತೆರಡು ವರ್ಷಗಳಿಂದ ಶಾಸಕ ಸುರೇಶ್ ಗೌಡ ಅವರ ಪರವಾಗಿ ಕೆಲಸ ಮಾಡಿದ್ದೇನೆ. ನೀವು ಹೇಳಿದ ಹಾಗೆ ನಾನು ಅವರ ಶಿಷ್ಯ, ಇದರಲ್ಲಿ ಎರಡು ಮಾತಿಲ್ಲ. ಸುಖ ಸುಮ್ಮನೆ ಪ್ರತಿಭಟನೆ ಮಾಡುವವರನ್ನೆಲ್ಲ ದುಡ್ಡಿಗಾಗಿ ಪ್ರತಿಭಟನೆ ಮಾಡ್ತಾರೆ ಎಂದ್ರೆ ರೈತ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು ಮಾಡುವುದು ದುಡ್ಡಿಗಾಗಿಯೇ ಎಂದು ಅವರನ್ನ ಪ್ರಶ್ನಿಸಿದರು. ಶಾಸಕ ಸುರೇಶ್ ಗೌಡ ಇಪ್ಪತ್ತೆರಡು ವರ್ಷಗಳಿಂದ ಸೋಲು ಗೆಲುವು ಎರಡನ್ನೂ ಕಂಡಿದ್ದು ಸೋತಾಗ್ಲೂ ಸಹ ಪ್ರತಿಭಟನೆಯನ್ನ ಮಾಡಿದ್ದಾರೆ. ಅವರು ಒಬ್ಬ ಹುಟ್ಟು ಹೋರಾಟಗಾರ. ಅಂತಹವರ ಬಗ್ಗೆ ಲಘುವಾಗಿ ದುಡ್ಡಿನ ಆರೋಪ ವರ್ಹಿಸುವುದು ಒಳ್ಳೆಯದಲ್ಲ. ಇಂತಹ ಆರೋಪಗಳನ್ನ ಮಾಡುವುದು ಮೊದಲು ಬಿಡಿ. ನಮ್ಮ ಸಂಸ್ಕೃತಿಯನ್ನ ನಮ್ಮ ತಂದೆ ತಾಯಿಯವರು ನಮಗೆ ಕಲಿಸಿದ್ದಾರೆ. ನಿಮ್ಮತ್ರ ಕೇಳಿ ತಿಳುವಂತಹ ಅವಶ್ಯಕತೆ ನಮಗಿಲ್ಲ. ಇನ್ನು ಮುಂದಾದ್ರೂ ತೂಕವಾಗಿ ಮಾತಾಡುವುದನ್ನ ಕಲಿಯಿರಿ ಎಂದು ಎಚ್ಚರಿಸಿದ್ರು.
ಕಮಿಷನ್ ಕೊಟ್ರೆ ಎರಡೇ ಪದ ಮುಗಿಸ್ಬಿಡ್ಲಾ? ಮಾಲವರು ಇವ್ರು ಕರೆದು ಕಮಿಷನ್ ಕೊಟ್ರೆ ಯಾವುದೇ ಕಾರಣಕ್ಕೂ ಅಲ್ಲಿ ಹೋಗಲ್ಲ, ಪ್ರತಿಭಟನೆ ಸ್ಟಾಪ್ ಮಾಡ್ತಾರೆ ಅಷ್ಟೇ.
ಜನಗಳ ಮುಂದೆ ನಮ್ಮನ್ನು ಖಳನಾಯಕನ ರೀತಿಯಲ್ಲಿ ನೋಡುವಂಥದ್ದು ಮಹಾನ್ ತಪ್ಪು ಅಂತೇಳಿ ಭಾವಿಸ್ತೀನಿ.
ಸರ್, ಮಾಲ್ ವಿಚಾರದಲ್ಲಿ ಅವ್ರು ಇಪ್ಪತ್ತು ಲಕ್ಷ ದುಡ್ಡು ಕೊಟ್ಬಿಟ್ರೆ ಸುಮ್ಮನೆ ಆಗ್ಬಿಡ್ತಾರೆ ಅಂತ ಅಂತೇಳಿ ನೇರವಾಗಿ ಆರೋಪ ಮಾಡಿದ್ದಾರೆ.
ಅದು ಹೇಳಿದ್ನಲ್ಲ ಸರ್, ಈ ಥರ ಕಮಿಷನ್ ದಂಧೆ ಸ್ಟಾರ್ಟ್ ಆಗಿರೋದೇ ಮಾನ್ಯ ಗೌರಿಶಂಕರ್ ಅವ್ರು ಬಂದಮೇಲೆ. ಅಲ್ಲಿವರೆಗೂ ಯಾರೂ ಕಮಿಷನ್ ದಂಧೆ ವಿಚಾರ ಮಾತಾಡಿಲ್ಲ.
ಅಂದರೆ
ಅವ್ರಿಗೆ ಕಮಿಷನ್ ಅಂದರೆ ಏನು ಅಂತಲೇ ಗೊತ್ತಿರಲಿಲ್ಲ ನಮಗೆಲ್ಲ. ಈಗ ಈಗ ಗೊತ್ತಾಯ್ತದೆ ಕಮಿಷನ್ ಅಂದರೆ ಈ ಥರ ಸಿಗುತ್ತಾ, ಈ ಥರ ಹೋಗುತ್ತಾ. ಹೋರಾಟ ಮಾಡ್ರೆ ಕೈ ಬಿಡ್ತಾರೆ ಅಂತಂದರೆ ಯಾರಾದರೂ ಹೇಳಿದಾರ? ಯಾರಾದರೂ ಹೋರಾಟಗಾರರಿಗೆಲ್ಲ ಅಂದರೆ ಒಂದೇ ತೀರ್ಮಾನನ? ಸಾಕಷ್ಟು ಚಳವಳಿಗಳು ಮಾಡ್ತಾರೆ ರಾಜ್ಯದಲ್ಲಿ. ಆ ಚಳವಳಿ ಮಾಡೋದೇ ತಪ್ಪಂಗಾರೆ. ಚಳವಳಿ ಮಾಡೋರಿಗೆಲ್ಲ ದುಡ್ಡುಗೋಸ್ಕರ ಚಳವಳಿ ಮಾಡ್ತಾರೆ. ರೈತರ ಪರ ಸಂಘಟನೆಗಳು ಮಾಡ್ತವೆ, ಕನ್ನಡ ಪರ ಸಂಘಟನೆಗಳು ಚಳವಳಿಗಳು ಮಾಡ್ತಾರೆ, ಹೋರಾಟ ಮಾಡ್ತಾರೆ. ಅದೆಲ್ಲ
ಕಮಿಷನ್ ಕೊಟ್ರೆ ಎರಡೇ ಪದ ಮುಗಿಸ್ಬಿಡ್ಲಾ? ಮಾಲವರು ಇವ್ರು ಕರೆದು ಕಮಿಷನ್ ಕೊಟ್ರೆ ಯಾವುದೇ ಕಾರಣಕ್ಕೂ ಅಲ್ಲಿ ಹೋಗಲ್ಲ, ಪ್ರತಿಭಟನೆ ಸ್ಟಾಪ್ ಮಾಡ್ತಾರೆ.
ಜನಗಳ ಮುಂದೆ ನಮ್ಮನ್ನು ಖಳನಾಯಕನ ರೀತಿಯಲ್ಲಿ ನೋಡುವಂಥದ್ದು ಮಹಾನ್ ತಪ್ಪು ಅಂತೇಳಿ ಭಾವಿಸ್ತೀನಿ.
ಸರ್, ಮಾಲ್ ವಿಚಾರದಲ್ಲಿ ಅವ್ರು ಇಪ್ಪತ್ತು ಲಕ್ಷ ದುಡ್ಡು ಕೊಟ್ಬಿಟ್ರೆ ಸುಮ್ಮನೆ ಆಗ್ಬಿಡ್ತಾರೆ ಅಂತ ಅಂತೇಳಿ ನೇರವಾಗಿ ಆರೋಪ ಮಾಡಿದ್ದಾರೆ.
ಅದು ಹೇಳಿದ್ನಲ್ಲ ಸರ್, ಈ ಥರ ಕಮಿಷನ್ ದಂಧೆ ಸ್ಟಾರ್ಟ್ ಆಗಿರೋದೇ ಮಾನ್ಯ ಗೌರಿಶಂಕರ್ ಅವ್ರು ಬಂದಮೇಲೆ. ಅಲ್ಲಿವರೆಗೂ ಯಾರೂ ಕಮಿಷನ್ ದಂಧೆ ವಿಚಾರ ಮಾತಾಡಿಲ್ಲ.
ಅಂದರೆ.
ಅವ್ರಿಗೆ ಕಮಿಷನ್ ಅಂದರೆ ಏನು ಅಂತಲೇ ಗೊತ್ತಿರಲಿಲ್ಲ ನಮಗೆಲ್ಲ. ಈಗ ಈಗ ಗೊತ್ತಾಯ್ತದೆ ಕಮಿಷನ್ ಅಂದರೆ ಈ ಥರ ಸಿಗುತ್ತಾ, ಈ ಥರ ಹೋಗುತ್ತಾ. ಹೋರಾಟ ಮಾಡ್ರೆ ಕೈ ಬಿಡ್ತಾರೆ ಅಂತಂದರೆ ಯಾರಾದರೂ ಹೇಳಿದಾರ? ಯಾರಾದರೂ ಹೋರಾಟಗಾರರಿಗೆಲ್ಲ ಅಂದರೆ ಒಂದೇ ತೀರ್ಮಾನನ? ಸಾಕಷ್ಟು ಚಳವಳಿಗಳು ಮಾಡ್ತಾರೆ ರಾಜ್ಯದಲ್ಲಿ. ಆ ಚಳವಳಿ ಮಾಡೋದೇ ತಪ್ಪಂಗಾರೆ. ಚಳವಳಿ ಮಾಡೋರಿಗೆಲ್ಲ ದುಡ್ಡುಗೋಸ್ಕರ ಚಳವಳಿ ಮಾಡ್ತಾರೆ. ರೈತರ ಪರ ಸಂಘಟನೆಗಳು ಮಾಡ್ತವೆ, ಕನ್ನಡ ಪರ ಸಂಘಟನೆಗಳು ಚಳವಳಿಗಳು ಮಾಡ್ತಾರೆ, ಹೋರಾಟ ಮಾಡ್ತಾರೆ. ಅದೆಲ್ಲ ಬಂದ್ಬಿಟ್ಟು ಕಮಿಷನ್ಗೋಸ್ಕರ ಮಾಡ್ತಾರೆ ಅಂದರೆ ತಪ್ಪು ತಾನೇ ಇದು. ಹಂಗಾರೆ ಎಲ್ರಿಗೂ ಒಂದೇ ಮಾತಾಗೋಯ್ತಲ್ವ.
ಕಮಿಷನ್ ಕೊಟ್ರೆ ಎರಡೇ ಪದ ಮುಗಿಸ್ಬಿಡ್ಲಾ? ಮಾಲ್ ಅವರು ಇವ್ರು ಕರೆದು ಕಮಿಷನ್ ಕೊಟ್ರೆ ಯಾವುದೇ ಕಾರಣಕ್ಕೂ ಅಲ್ಲಿ ಹೋಗಲ್ಲ, ಪ್ರತಿಭಟನೆ ಸ್ಟಾಪ್ ಮಾಡ್ತಾರೆ.
ಗೌಡ್ರು ಮಾಡಿರೋ ಕೆಲಸ ಹತ್ತು ಹನ್ನೆರಡು ವರ್ಷ ಆದ್ರೂ ಇವತ್ತು ಸ್ವಲ್ಪನೂ ಏನೂ ಆಗಿಲ್ಲ.
ನೀವು ಯಾರ ಬಲಗೈ ಬಂಟ ಸರ್?
ನಾವು ಯಾರಿಗೂ ಬಲಗೈ ಬಂಟಲ್ಲ. ರಾಜಕೀಯವಾಗಿ ನನ್ನ ಗುರುಗಳು ಸುರೇಶ್ ಗೌಡರು, ರಾಜಕೀಯವಾಗಿ ನನ್ನ ಗುರುಗಳು. ನಾನು ಅವರಿಂದ ರಾಜಕೀಯ ಪ್ರವೇಶ, ಅವರಿಂದನೇ ಅವರಿರೋವರೆಗೂ ರಾಜಕೀಯದಲ್ಲಿ ಇರ್ತೀವಿ. ಆ ಥರ ಪ್ರಾಮಾಣಿಕ ಮತ್ತು ಅಪ್ರಾಮಾಣಿಕ ನಾಯಕರು ಸುರೇಶ್ ಗೌಡರು. ಅವ್ರ ಕೆಲಸ ಮತ್ತು ಜನಪರ ಕಾಳಜಿ ಇರುವಂಥ ನಾಯಕರ ಬಗ್ಗೆ ಅವ್ರ ಹಿಂದಗಡೆ ನಾವು ಯಾವಾಗಲೂ ಇರ್ತೀವಿ.
ನಿಷ್ಠೆಯಿಂದ ಕೆಲಸ ಮಾಡ್ತಾರೆ ಅವ್ರು.
ಮಾಡಿರೋದ್ರಿಂದ ನೇರವಾಗಿ ನೀವು ಗೌರಿಶಂಕರ್ ಅವ್ರಿಗೆ ಏನು ಹೇಳಕ್ಕೆ?
ಗೌರಿಶಂಕರ್ ಅವ್ರಿಗೆ ನಾನು ಹೇಳೋದು ಒಂದೇ, ಯಾವ್ದಾನ ನಿಮ್ಮ ಹತ್ರ ವಿಡಿಯೋ ಇದೆಯಾ? ಇಲ್ಲ ಮಾಡಿರೋದಕ್ಕೇನೋ ಆರೋಪ ಮಾಡೋದಕ್ಕೆ ಏನಾದ್ರು ವಿಡಿಯೋ ಇದ್ದರೆ ತಗೊಂಬಂದು ಕೊಡ್ರಿ, ನೀವು ಡಾಕ್ಯುಮೆಂಟ್.